ಎಲ್ಲ ಮಾಧ್ಯಮಗಳು ಬಿಡಿ, ಎಲ್ಲ ಮಾಧ್ಯಮಗಳು ಮಾರಿಕೊಂಡಾಗಿದ್ದಾವೆ. ರಿಪಬ್ಲಿಕ್ ಕನ್ನಡವಂತೂ ಅದು ಪೂರ್ತಿ ಏನೋ ತಮಗೆ ತಾವು ಮಾರ್ಕೊಂಡು ಬಿಟ್ಟಿದ್ದಾರೆ ಅಂತ ಓಪನ್ ಆಗಿ ಹೇಳ್ಬಿಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡದವರು ದಿವಸ ತಗೊಂಡು ಬಂದು ಇಲ್ಲಿ ಪ್ಯಾಚಪ್ ಮಾಡೋದಕ್ಕೋಸ್ಕರವಾಗಿ ಪ್ಯಾಚಪ್ ಮಾಡೋದಕ್ಕೋಸ್ಕರವಾಗಿ ಹೋರಾಟಗಾರರನ್ನ ವಿಲನ್ ಮಾಡೋದಕ್ಕೋಸ್ಕರವಾಗಿ ರಿಪಬ್ಲಿಕ್ ಕನ್ನಡದವರು ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಅವರು ಮೌತ್ ಪೀಸ್ ಆಗಿ, ಅವರು ಮುಖವಾಣಿಗಳಾಗಿ ಯಾರ ಪರವಾಗಿ ಮಾತನಾಡ್ತಾ ಇದ್ದಾರೆ? ಅನ್ಯಾಯಕ್ಕೊಳಪಟ್ಟಂಥವರ ಪರವಾಗಿ ಮಾತಾಡಬೇಕಾಗಿತ್ತು, ಅವರ ಧ್ವನಿಯಾಗಿ ಮಾತಾಡಬೇಕಾಗಿತ್ತು. ಇವರು ಮಾಡ್ತಾ ಇರೋದೇನು? ಯಾರ್ಯಾರು ಧ್ವನಿ ಎತ್ತುತ್ತಾರೋ ಧ್ವನಿ ಅಡಗಿಸುವಂಥ ಕೆಲಸ ರಿಪಬ್ಲಿಕ್ ಕನ್ನಡದವ್ರು ಮಾಡ್ತಾರೆ. ಇನ್ನು ಸುವರ್ಣ ವಾಹಿನಿಯವ್ರನ್ನಂತೂ ಬಿಟ್ಟುಬಿಡಿ, ಅವರಂತೂ ಟೋಟಲಿ ಮೊದಲಿಂದನೂ ಅದೇ ಕೆಲಸ ಆಯಿತು. ಇನ್ನು ಇನ್ನು ಪವರ್ ಟಿ ವಿ ಅವ್ರನ್ನ ಅವ್ರನ್ನ ನಾವು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಇನ್ನು ಟಿ ವಿ ನೈನ್ ಆಗಿರ್ಬೋದು, ಭಾಳಷ್ಟು ಚಾನೆಲ್ಗಳು ಇವತ್ತು ಮಾರ್ಕೊಂಡು ಬಿಟ್ಟಿರುವಂಥ ಸಮಯದಲ್ಲಿ ಗ್ಯಾರಂಟಿ ನ್ಯೂಸ್ ಏನೋ ಒಂದು ಸುದ್ದಿ ಮಾಡುತ್ತೆ, ಒಳ್ಳೇದು ಕೊಡ್ತಾ ಇದೆ, ನ್ಯಾಯದ ಪರವಾಗಿ ದನಿ ಎತ್ತಾರೆ ಅಂತಂದರೆ ಇವರೂ ಸಹ ಸುಳ್ಳು ಸುದ್ದಿಗಳನ್ನು ಹರಡೋಕ್ಕೆ ಪ್ರಾರಂಭ ಮಾಡಿದಾಗ ಯಾರನ್ನ ನಂಬಬೇಕು? ಬುರುಡೆ ಮಾಧ್ಯಮಗಳ ಸಾಲಿಗೆ ಗ್ಯಾರಂಟಿ ನ್ಯೂಸು ಸೇರ್ಪಡೆ ಆಗ್ತಾ ಇದೆಯಾ? ಗ್ಯಾರಂಟಿ ನ್ಯೂಸ್ನಲ್ಲಿ ಸುದ್ದಿ ಪ್ರಕಟ ಆಗುತ್ತೆ, ಎಸ್ ಐ ಟಿಯನ್ನು ಕ್ಲೋಸ್ ಮಾಡಬೇಕು, ತನಿಖೆಯನ್ನು ಬೇಗ ಮುಗಿಸಿ ಅಂತೇಳಿ ಪರಮೇಶ್ವರ್ ಅವರು ಹೇಳ್ಬಿಟ್ಟಿದ್ದಾರೆ. ಪರಮೇಶ್ವರ್ ಅವರು ಹೇಳ್ಬಿಟ್ಟಿದ್ದಾರಂತೆ, ಮುಗಿಸ್ಬಿಡಿ, ಇದನ್ನ ಬೇಗ ಮುಗಿಸ್ಬಿಡಿ ಅಂತೇಳಿ ಬ್ರೇಕಿಂಗ್ ನ್ಯೂಸು ಬ್ರೇಕಿಂಗ್ ನ್ಯೂಸು ಅಂತ ಕೊಡ್ತಾ ಇದ್ದಾರೆ. ಇಷ್ಟೊಂದು ಆತ್ರ ಯಾಕ್ರಿ ನಿಮಗೆ? ಇಷ್ಟೊಂದು ಆತ್ರ ಯಾಕೆ? ಯಾತಕ್ಕೆ ಆತ್ರ ನಿಮಗೆ? ಮೂವತ್ತಕ್ಕೂ ಹೆಚ್ಚು ದೂರುಗಳು ದಾಖಲಾಗಿದ್ದಾವೆ, ಅಸ್ಥಿ ಪಂಜರಗಳು ಸಿಕ್ಕಿದ್ದಾವೆ, ಇಲ್ಲಿ ಕಾಣೆಯಾಗಿರುವಂಥವರು ಹೊರಗಡೆ ಬರ್ತಾ ಇದ್ದಾರೆ. ಇಷ್ಟೆಲ್ಲ ಆದರೂ ಸಹ ಮುಚ್ಚಿಬಿಡ್ಬೇಕಂತೆ. Chinnaiah one sixty four statement ಕೊಟ್ಟಿದ್ದಾನೆ ಸ್ವಾಮಿ, ನ್ಯಾಯಾಧೀಶರ ಮೇಲೆ ಮುಂದೆ ಕೊಟ್ಟಿದ್ದಾನೆ, ಅದಾದ್ಮೇಲೆ ಉಲ್ಟಾ ಕೊಟ್ಟಿರ್ತಾನೆ. ಯಾತಕ್ಕೂ ಕೊಟ್ಟ, ಯಾತಕ್ಕೆ ಉಲ್ಟಾ ಮಾಡ್ದ? ತನಿಖೆ ಆಗೋದು ಬೇಡ, ತನಿಖೆ ಆಗೋದು ಬೇಡವಾ? ಇಲ್ಲಿ ಏನೋ ಕೊಡಗಿನ ಒಬ್ಬ ವ್ಯಕ್ತಿ ಅಸ್ಥಿ ಪಂಜರ ಸಿಕ್ತಲ್ಲ, ತನಿಖೆ ಆಗೋದು ಬೇಡವಾ? ಒಬ್ಬ ಗುಬ್ಬಿ ಒಬ್ಬ ಯುವಕನ ಅಸ್ಥಿ ಪಂಜರ ಸಿಕ್ತ, ತನಿಖೆ ಆಗೋದು ಬೇಡವಾ? ಇನ್ನು ಐದು ಅಸ್ಥಿ ಪಂಜರಗಳಿದೆ, ತನಿಖೆ ಆಗೋದು ಬೇಡವಾ? ಯಾತಕ್ಕೋಸ್ಕರ ಮುಚ್ಚಾಕ್ತಾ ಇದ್ದೀರಿ? ಸತ್ಯ ಹೊರಗಡೆ ಬರ್ಬೇಕಲ್ಲ, ಏನಂತ ಮುಚ್ಚಾಕ್ತಾ ಇದ್ದೀರಿ? ಏನಂತ ಮುಚ್ಚಾಕ್ಲಿಕ್ಕೆ ಹೊರಟಿದ್ದೀರಿ? ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ನಿಮ್ಮ ಮೀಡಿಯಾಗಳು ನಡಿಬೇಕು, ನಿಮ್ಮ ಮೀಡಿಯಾಗಳು ಚಲ ಚಾಲನೆ ಮಾಡಬೇಕು. ಯಾರನ್ನೋ ಹೊಗಳ್ಕೊಂಡ್ರೆ ಏನೋ ಒಂದು ಬರುತ್ತೆ ಅಂತ ಏನಾದರೂ ಹೋಗ್ತಾ ಇದ್ದೀರಾ? ಪ್ರಾಮಾಣಿಕವಾಗಿ ಪತ್ರಕರ್ತರಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ರಿ, ಪ್ರಾಮಾಣಿಕವಾಗಿ ಮಾಡಿ. ಯಾತಕ್ಕೆ ಮಾಡ್ತಾ ಇಲ್ಲ? ಇಲ್ಲಿ ಇಷ್ಟೊಂದು ತಪ್ಪುಗಳು ನಡೀತಾ ಇದೆ. ಎಸ್ ಐ ಟಿನ ಕ್ಲೋಸ್ ಮಾಡ್ತಾರಂತೆ, ಎಸ್ ಐ ಟಿನ ಕ್ಲೋಸ್ ಮಾಡ್ತಾರಂತೆ. ಎಷ್ಟೆಷ್ಟು ವಿಚಾರಗಳನ್ನ ಯಾವ್ಯಾವ ರೀತಿ ಮುಚ್ಚಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ? ಯಾವ್ಯಾವ ರೀತಿ ಮುಚ್ಚಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ?
ಎಸ್ ಐ ಟಿ ಇವತ್ತವರೆಗೂ ಏನಾದರೂ ಸ್ಟೇಟ್ಮೆಂಟ್ ಕೊಟ್ಟಿದ್ಯಾ ನಿಮಗೆ? ಎಸ್ ಐ ಟಿ ಏನಾದರೂ ನಾವು ಮುಚ್ತಾ ಇದೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ಯಾ ನಿಮಗೆ? ಬಿಡಿ, ಎಲ್ಲ ಮಾಧ್ಯಮಗಳು ಬಿಡಿ, ಎಲ್ಲ ಮಾಧ್ಯಮಗಳು ಮಾರಿಕೊಂಡಾಗಿದ್ದಾವೆ. ರಿಪಬ್ಲಿಕ್ ಕನ್ನಡ ಅಂತೂ ಅದು ಪೂರ್ತಿ ಏನೋ ತಮಗೆ ತಾವು ಮಾರ್ಕೊಂಡು ಬಿಟ್ಟಿದ್ದಾರೆ ಅಂತ ಓಪನ್ ಆಗಿ ಹೇಳ್ಬಿಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡದವರು ದಿವಸ ತಗೊಂಡು ಬಂದು ಇಲ್ಲಿ ಪ್ಯಾಚಪ್ ಮಾಡೋದಕ್ಕೋಸ್ಕರವಾಗಿ ಪ್ಯಾಚಪ್ ಮಾಡೋದಕ್ಕೋಸ್ಕರವಾಗಿ ಹೋರಾಟಗಾರರನ್ನ ವಿಲನ್ ಮಾಡೋದಕ್ಕೋಸ್ಕರವಾಗಿ ರಿಪಬ್ಲಿಕ್ ಕನ್ನಡದವರು ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಅವರು ಮೌತ್ ಪೀಸ್ ಆಗಿ, ಅವರು ಮುಖವಾಣಿಗಳಾಗಿ ಯಾರ ಪರವಾಗಿ ಮಾತನಾಡ್ತಾ ಇದ್ದಾರೆ? ಅನ್ಯಾಯಕ್ಕೊಳಪಟ್ಟಂಥವರ ಪರವಾಗಿ ಮಾತಾಡಬೇಕಾಗಿತ್ತು, ಅವರ ಧ್ವನಿಯಾಗಿ ಮಾತಾಡಬೇಕಾಗಿತ್ತು. ಇವರು ಮಾಡ್ತಾ ಇರೋದೇನು? ಯಾರ್ಯಾರು ಧ್ವನಿ ಎತ್ತುತ್ತಾರೋ ಧ್ವನಿ ಅಡಗಿಸುವಂಥ ಕೆಲಸ ರಿಪಬ್ಲಿಕ್ ಕನ್ನಡದವ್ರು ಮಾಡ್ತಾರೆ. ಇನ್ನು ಸುವರ್ಣ ವಾಹಿನಿಯವ್ರನ್ನಂತೂ ಬಿಟ್ಟುಬಿಡಿ, ಅವರಂತೂ ಟೋಟಲಿ ಮೊದಲಿಂದನೂ ಅದೇ ಕೆಲಸ ಆಯಿತು. ಇನ್ನು ಇನ್ನು ಪವರ್ ಟಿ ವಿ ಅವ್ರನ್ನ ಅವ್ರನ್ನ ನಾವು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಇನ್ನು ಟಿ ವಿ ನೈನ್ ಆಗಿರ್ಬೋದು, ಭಾಳಷ್ಟು ಚಾನೆಲ್ಗಳು ಇವತ್ತು ಮಾರ್ಕೊಂಡು ಬಿಟ್ಟಿರುವಂಥ ಸಮಯದಲ್ಲಿ ಗ್ಯಾರಂಟಿ ನ್ಯೂಸ್ ಏನೋ ಒಂದು ಸುದ್ದಿ ಮಾಡುತ್ತೆ, ಒಳ್ಳೇದು ಕೊಡ್ತಾ ಇದೆ, ನ್ಯಾಯದ ಪರವಾಗಿ ದನಿ ಎತ್ತಾರೆ ಅಂತಂದರೆ ಇವರೂ ಸಹ ಸುಳ್ಳು ಸುದ್ದಿಗಳನ್ನು ಹರಡೋಕ್ಕೆ ಪ್ರಾರಂಭ ಮಾಡಿದಾಗ ಯಾರನ್ನ ನಂಬಬೇಕು? ಯಾರನ್ನ ನಂಬಬೇಕು? ರಾಧಾ ಹಿರೇಗೌಡ್ರೆ, ನೀವು ಹೋಗಿ ಕುಸುಮಾವತಿಯವ್ರ ಜೊತೆ ಮಾತಾಡಿದ್ರಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಜೊತೆ ಮಾತಾಡಿದ್ರಿ, ಅಲ್ಲಿರೋರ ಹತ್ರ ಮಾತಾಡಿದ್ರಿ, ನೀವು ನ್ಯಾಯ ಕೇಳಿದ್ರಿ, ಬಹಳ ಖುಷಿ ಆಗುತ್ತೆ. ಎಸ್ ಐ ಟಿನ ರಚನೆ ಕ್ಲೋಸ್ ಮಾಡ್ಬಿಡ್ತೀವಿ ಅಂತೇಳಿ ಪರಮೇಶ್ವರ್ ಅವ್ರು ಹೇಳಿದ್ರ? ಪರಮೇಶ್ವರ್ ಅವ್ರು ಹೇಳಿದ್ರ? ನೀವು ಸಹ ಇದೇ ರೀತಿ ಹೋಗ್ಬಿಟ್ರೆ ಮತ್ತೆ ಯಾರ ಮೇಲೆ ನಂಬಿಕೆ ಇಡ್ಬೇಕು ನಾವು? ಯಾರ ಮೇಲೆ ನಂಬಿಕೆ ಇಡಬೇಕು? ಅನ್ಯಾಯ ಒಂದು ತಲೆ ಬುರುಡೆ ಒಂದು ಮೂಳೆ ಸಿಕ್ತು ಅಂತಂದ್ರೂ ಆ ಮೂಳೆ ಹೇಗಾಯ್ತು, ಹೇಗೆ ಬಂತು? ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳನ್ನ ವಿಚಾರಣೆ ಮಾಡ್ತಾ ಇದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ವಿಚಾರಣೆ ಮಾಡ್ತಾ ಇದ್ದಾರೆ. ಟ್ಯಾಲಿ ಆಗ್ತಾ ಇಲ್ಲ, ಅವ್ರು ಹೇಳ್ತಾ ಇರೋದಕ್ಕೆ ಟ್ಯಾಲಿ ಆಗ್ತಾ ಇಲ್ಲ. ನೀವು ಯಾವುದನ್ನು ಸುದ್ದಿ ಮಾಡ್ತೀರಾ ನೀವು? ರೋಷಾವೇಶದಿಂದ ಮಾತಾಡ್ಬಿಟ್ನಲ್ಲ ಉಪಾಧ್ಯಕ್ಷ, ಪ್ರೆಸ್ ಮೀಟ್ ಮಾಡ್ಕೊಂಡು ಮಾಜಿ ಅಧ್ಯಕ್ಷ ಮಾತಾಡ್ಬಿಟ್ರಲ್ಲ, ಈಗ ಕೊಡ್ಬೇಕಲ್ಲ. ಈಗ ಚಿನ್ನಯ್ಯ ಊತ ಹಾಕಿರೋ ಜಾಗದಲ್ಲಿ ನೂರಾರು ಅಸ್ಥಿ ಪಂಜರಗಳು ಸಿಗುತ್ತೆ ಅಂತ ಹೇಳಿದವರು ಈಗ ಹುಡುಕೊಡ್ಬೇಕಲ್ಲ ಅವರು. ಎಲ್ಲದನ್ನು ಪ್ರಶ್ನೆ ಮಾಡ್ರಿ. ಒಂದು ಜರ್ನಲಿಸಮ್ ಅನ್ನೋದು ಒಂಥರ ವರ ಇದ್ದಂಗೆ ನಿಮಗೆ, ಅದೊಂದು ಎಲ್ಲರಿಗೂ ಬರೋದಿಲ್ಲ. ಪತ್ರಿಕೋದ್ಯಮದಲ್ಲಿ ತೊಡಗಿಸ್ಕೊಂಡಿರೋರಿಗೆ ನಿಮ್ಗೊಂಥರ ಶಕ್ತಿ ಇದ್ದಂಗೆ, ಅದನ್ನು ಅದನ್ನು ಬಳಸ್ಕೊಳ್ಳಿ. ನ್ಯಾಯ ನ್ಯಾಯಯುತವಾಗಿ ನೀವು ಮಾತನಾಡಿ. ಅದು ಬಿಟ್ಟು ಬಿಟ್ಟು ಏನೆಲ್ಲ ಮಾಡ್ತಾ ಇದ್ದೀರಿ, ಏನೆಲ್ಲ ಮಾಡ್ತಾ ಇದ್ದೀರಿ, ಏನೆಲ್ಲ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದೀರಿ, ಇದು ತಪ್ಪು. ನಾವು ನಿಮ್ಮ ಮಾಧ್ಯಮಗಳಿಗೆ ನಾವು ಕೇಳ್ಕೊಳ್ತಾ ಇರೋದು, ನೀವು ಸರಿ ಆದರೆ ಈ ವ್ಯವಸ್ಥೆ ಸರಿ ಆಗುತ್ತೆ, ನೀವು ಸರಿ ಆದರೆ ಈ ವ್ಯವಸ್ಥೆ ಏನು ಆಡಳಿತ ದಾರಿ ತಪ್ಪುತ್ತಾ ಇದೆಯಲ್ಲ ಅದು ಸರಿ ಆಗುತ್ತೆ. ನೀವೇ ನಿಮಗೆ ನೀವೇ ನೀವು ಆತ್ಮವಂಚನೆ ಮಾಡಿಕೊಂಡು ನಿಮಗೆ ನೀವೇ ಆತ್ಮವಂಚನೆ ಮಾಡ್ಕೊಂಡಿದ್ರೆ ನಿಮ್ಮನ್ನು ಯಾರು ತಾನೇ ನಿಮ್ಮನ್ನು ನಂಬಲಿಕ್ಕೆ ಸಾಧ್ಯ ಆಗುತ್ತೆ? ಅಲ್ಲಿ ಯಾರು ನಂಬ್ತಾರೆ ನಿಮ್ಮನ್ನು?
ಯಾರನ್ನೋ ಓಲೈಸ್ಕೊಂಡು ಏನೋ ಮಾಡಿಕೊಂಡು ನಾನು ಪತ್ರಿಕೋದ್ಯಮದಲ್ಲಿ ಇದ್ದೀನಿ ಅನ್ನೋದನ್ನ ನಿಮ್ಮ ಆತ್ಮವಂಚನೆಯನ್ನು ನೀವು ಮಾಡ್ಕೊಂಡಂಗೆ. ಭಾಳಷ್ಟು ಜನ, ಭಾಳಷ್ಟು ಪತ್ರಕ ಪತ್ರಕರ್ತರನ್ನ ನಾವು ನೋಡ್ತಾ ಇದ್ದೀವಿ. ಅನಿವಾರ್ಯವಾಗಿ ಮೊನ್ನೆ ಯಾರೋ ರಂಜಿತ್ ಅನ್ನೋ ವ್ಯಕ್ತಿ ವರದಿಗಾರ ಅಲ್ಲಿ ಚಾ ಫ್ರೀಡಮ್ ಪಾರ್ಕ್ನಲ್ಲಿ ಬೈಕ್ ಸಿಕ್ದಂಗೆ ಬೈತಾಳ ಒಬ್ಬ ಹೆಣ್ಣುಮಗಳು. ಚಿಕ್ಕ ಕೆಂಪಮ್ಮ ಹೇಳ್ತಾ ಇದ್ದಾರೆ, ನಂದೇನಿಲ್ಲ, ನಾನು ನಿಮ್ಮ ಥರ ಕೆಲಸ ಮಾಡೋನು ಅಂತ ಹೇಳ್ತಾನೆ. ಹಾಗಾದರೆ ಇದ್ರ ಹಿಂದೆ ಯಾರಿದ್ದಾರೆ? ಎಡಿಟರ್ಗಳೇನಾದ್ರು ತಪ್ಪು ಮಾಡ್ತಾ ಇದ್ದಾರಾ? ಎಡಿಟರ್ಗಳೇನಾದ್ರು ಡೀಲ್ ಆಗ್ಬಿಟ್ಟಿದಾರಾ? ಎಲ್ಲ ವಿಚಾರ ಹೊರಗಡೆ ಬರಬೇಕಲ್ಲ. ಎಸ್ ಐ ಟಿ ನೀವು ತಿಳ್ಕೊಂಡಷ್ಟು ಮಟ್ಟಿಗೆ ಯಾವ ಕಾರಣಕ್ಕೂ ಅದು ತನಿಖೆ ನಡೀತಾ ಇದೆ, ಅದು ಹೊರಗಡೆ ಬರಬೇಕು. ಪ್ರತಿಯೊಂದು ಸಹ ಪದ್ಮಲತಾ ವಿಚಾರ ದೂರು ಕೊಟ್ಟಿದೆ, ಆನೆ ಮಾವುತನ ವಿಚಾರ ದೂರು ಕೊಟ್ಟಿದೆ, ವೇದವಲ್ಲಿ ದೂರು ಕೊಟ್ಟಿದೆ, ಹೇಮಲತಾ ದೂರು ಕೊಟ್ಟಿದೆ, ಮತ್ತು ಅಸ್ಥಿ ಪಂಜರಗಳು ಸಿಕ್ಕಿದವೆ, ಮೂವತ್ತು ದೂರುಗಳು ದಾಖಲಾಗಿದ್ದಾವೆ. ಇನ್ನೂ ತನಿಖೆ ಆಗಬೇಕು. ಅದು ಆರು ತಿಂಗಳಾಗುತ್ತೋ ಒಂದು ವರ್ಷ ಆಗುತ್ತೋ ಆಗಬೇಕು. ಪ್ರತಿಯೊಂದು ಹೊರಗಡೆ ಬರಬೇಕು. ಗ್ರಾಮ ಪಂಚಾಯತಿನಲ್ಲಿ ಆಗಿರುವಂತಹ ಯು ಡಿ ಆರ್ಗಳ ಬಗ್ಗೆ ತನಿಖೆ ಆಗಬೇಕು. ಪ್ರತಿಯೊಂದು ವಿಚಾರವನ್ನು ತೆಗೆದುಕೊಂಡು ಬಂದು ಆ ನಂತರ ಎಲ್ಲದಕ್ಕೂ ಫುಲ್ ಸ್ಟಾಪ್ ಇಡಬೇಕು ಅಂತಂದರೆ, ಎಲ್ಲರ ಮುಖವಾಡ ಬಯಲಾಗಬೇಕು ಅಂದರೆ ಕನಿಷ್ಠ ಆರು ತಿಂಗಳಿಂದ ಒಂದು ವರ್ಷ ಬೇಕಾಗುತ್ತೆ. ಇದನ್ನು ಮುಚ್ಚಾಕೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇವತ್ತಿನವರೆಗೂ ಹೋರಾಟಗಾರರ ಮೇಲೆ ಕೇಸ್ ಆಗ್ತಾ ಇದೆಯಾ ಹೊರತು ಯಾರ್ಯಾರ ಮೇಲೆ ಆರೋಪ ಮಾಡಿದಾರಲ್ಲ ಅವ್ರನ್ನೇನಾದ್ರೂ ವಿಚಾರಣೆ ಮಾಡಿ ಅವ್ರ ಮೇಲೆ ಏನಾದರೂ ಎಫ್ ಐ ಆರ್ ಮಾಡಿದಾರಾ? ಖಂಡಿತ ಮಾಡಿಲ್ಲ. ಮಾಧ್ಯಮಗಳು ಅನ್ನೋದು ಈ ದೇಶವನ್ನ ಕಾಪಾಡಬೇಕಾಗಿರುವಂಥವ್ರು. ನೀವುಗಳೇ ಈ ಥರ ದಾರಿ ತಪ್ಪಿಸೋವಂಥ ಕೆಲಸ ಮಾಡ್ಕೊಂಡ್ರೆ, ಕಮರ್ಷಿಯಲ್ಗೋಸ್ಕರವಾಗಿ, ಟಿ ಆರ್ ಪಿಗೋಸ್ಕರವಾಗಿ ಮಾಡ್ಕೊಂಡ್ರೆ ನಿಮ್ಮನ್ನು ಜನ ಕ್ಷಮಿಸೋದಿಲ್ಲ ರೀ. ಈ ಪತ್ರಿಕೋದ್ಯಮ ಅಂತ ಏನಿದೆಯಲ್ಲ ಪವಿತ್ರವಾದಂಥದ್ದನ್ನ, ಅದನ್ನು ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಏನು ನಡೀತಿದೆ ಅದನ್ನು ಹೇಳಿ. ಊಹೆ ಪಾಹೆಗಳೆಲ್ಲ ಬೇಕಾಗಿಲ್ಲ, ಊಹೆಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಒಂದಷ್ಟು ನೋಡಿ, ಸುದ್ದಿವಾಹಿನಿ ಇದೆ, ಬೆಂಗಳೂರು ಪೋಸ್ಟು, ನಿಖರವಾಗಿ ಕೊಡ್ತಾರೆ, ಅವರಿಗೆ ಮಾಹಿತಿ ಸಿಗುತ್ತೆ, ನಿಮ್ಗೆ ಯಾಕೆ ಸಿಗೋದಿಲ್ಲ? ಅಂದರೆ ನಿಮ್ಮನ್ನು ಯಾರು ನಂಬೋದಿಲ್ಲ. ಇದು ವಾಸ್ತವ ಸಂಗತಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.